ಜಯ ಡಾರ್ಲಿಂಗ್, ಜಯ ಡಾರ್ಲಿಂಗ್. ಏನು ಮಗಳೇ? ಅಲ್ಲ ಜಯ ಡಾರ್ಲಿಂಗ್, ನೀನೇನು ಈ ಥರ ಸಣ್ಣ ಹುಡುಗಿಗತೆ ಹೇರ್ ಸ್ಟೈಲ್ ಮಾಡ್ಕೋತೀಯ? ನಾನು ಇವತ್ತು ಪಾರ್ಲರ್ ಹೊಂಟಿದ್ದೀನಿ, ಬರ್ತೀಯಾ? ಅಯ್ಯೋ ಮಗಳ, ನನ್ನ ಪರಿಸ್ಥಿತಿ ಏನು ಕೇಳ್ತಿ, ನಿನಗೆ ಗೊತ್ತಿಲ್ಲನ? ಅಯ್ಯೋ, ನನಗೆಲ್ಲಿ ಕೂದ್ಲದಾವ ತಲೆಯಾಗ. ಇದು ವಿಗ್, ನಾನು ವಿಗ್ ಹುಡ್ಕಕ್ಕೆ ಹೋಗಿನಿ, ನನಗೆ ವಿಗ್ಗ ಸಿಗಲಿಲ್ಲ. ಈ ಥರ ಸಿಕ್ತಾ ಇದ್ದದ್ದನ್ನು ಹಾಕೊಂಡೇನಿ. ತಲೆಯಾಗ ಕೂದಲೆಲ್ಲ ಬಳ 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 ಉದುರುಗ್ಯಾವ. ಎಲ್ಲಿದು ಇದ್ದದ್ದು ವಿಗ್ ನಿಮ್ಮಪ್ಪ ಇದನ್ನು ತಂದು ಕೊಟ್ಟಾರ, ಅದಕ್ಕೆ ಇದನ್ನು ಇಟ್ಕೊಂಡೇನಿ. ಬ್ಯಾರೇದು ಎಲ್ಲಿ ಇದನ್ನು ಮಾಡ್ಕೊತ ಕುಂದರ್ಲಂತಿ. ನೀ ನೋಡಿದ್ರೆ ಪಾರ್ಲರ್ ಕರ್ಕೊಂಡು ಹೋಗ್ತೇನಂತಿ. ನಾ ಏನು ಹೋಗ್ಲೇ ಇದ್ದದ್ದು ಪಾರ್ಲರ್ನ? ಹಾಂ, ನಾ ಹೋಗಿ ಅಡ್ಡಾಡಿ ಬಂದಮೇಲೆ ನೀ ಹೋಗತಿ, ನೀ ಹೋಗ್ಬರು. ನನಗೆ ಇದು ವಿಗ್ ಐತಿ, ಬೇಕಾದ್ರೆ ನಿಂಗೆ ವಿಗ್ ಸಿಕ್ಕರೆ ಅಂಥದ್ದು ತೊಗೊಂಡು ಬಾ ಬೇರೆ ಥರ. ಹಂಗೆ ಓಕೆ ಜಯ ಡಾರ್ಲಿಂಗ್. ನಾನು ಏನು ಮಾಡ್ತೀನಿ ಅಂದರೆ, ಬಬ್ ಕಟ್ಟಿರೋದು ನಿಮಗೆ ಸೂಟಬಲ್ ಆಗುತ್ತೆ. ನಮ್ಮ ಹೈ ಕ್ಲಾಸಿಗೆ ಅದೇ ಸೂಟ್. ಈ ಥರ ಜುಟ್ಲು ಅದು ಇದು ಬೇಡ ಮಮ್ಮಿ. ಹಂಗೆ ಮಾಡ್ತೀನಿ ತಗೋ. ಮಮ್ಮಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಕೆಲಸ ಐತೆ, ಬೈಕ್ ತೊಗೊಂಡು ಹೋಗಿರ್ತೀನಿ. ಹ್ಞೂ, ಹುಷಾರು, ಟ್ರಾಫಿಕ್ ಭಾಳ ಇರ್ತೈತಿ, ಹುಷಾರಾಗಿ ಹೋಗು. ಸರಿ ಮಮ್ಮಿ, ಓಕೆ ಬಾಯ್ ಮಮ್ಮಿ. ಪಪ್ಪಾಗೆ ಹೇಳು. ಹ್ಞೂ, ಮದ್ವೆದೆಲ್ಲ ತಯಾರಿ ಮಾಡ್ಕೋಬೇಕಿನ್ನ ಏನು? ಹಾಂ ಮಮ್ಮಿ, ಸರಿ ಆಯಿತು, ತಯಾರಿ ಮಾಡ್ಕೊಳ್ಳೋಣಂತ. ಅಜ್ಜಿ ಮತ್ತೆ? ಅಜ್ಜಿ ಮಲ್ಕೊಂಡಾರ. ಆಯ್ತು ತಗೋ, ನಿಮ್ಮ ಪಪ್ಪ ಆಫೀಸ್ಗೆ ಹೋಗಿದಾರ, ಅಜ್ಜಿ ಮಲ್ಕೊಂಡಾರ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೇನೆ. ನೀನು ಹೋಗಿ, ಬಿಸಿಲೈತಿ, ಹುಷಾರಾಗಿ ಬಾ. ಹಾಂ, ಸ್ಕಿನ್ ಟ್ಯಾನ್ ಮಾಡ್ಕೋಬೇಡ. ಇಲ್ಲ ಮಮ್ಮಿ, ಟ್ಯಾನ್ ರಿಮೂವ್ ಮಾಡ್ಕೊಂಡೇ ಬರ್ತೀನಿ. ಸರಿ okay, bye mummy, love you. ಹಾಂ ಸರಿ, ಯಾರ ಜೊತೆ ಕರ್ಕೊಂಡು ಹೋಗ್ಬೇಕಲ್ಲೋ? ಇಲ್ಲ ಮಮ್ಮಿ, ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ ಅದಕ್ಕೆ. ಹ್ಞೂ ಸರಿ ಆಯಿತು. ಅಯ್ಯೋ, ನಾನಂತೂ ಮನ್ಯಾಗ ಹೇಳ್ದೆ ಕೇಳ್ದೆ ಬನ್ನಿ, ಮನ್ಯಾಗ ಏನು ಅಂತಿರ್ತಾರೋ ಯಾಂಬಲ್ಲ, ಜಗಳ ಮಾಡಿ ಮನೆ ಬಿಟ್ಟು ಹೋಗ್ಯಾ ಅಂತ ತಿಳ್ಕೊತಾರ. ನಾನು ಮಾಡರ್ನಾಗಿ ಹೋಗ್ಬೇಕು. ಹ್ಞೂ, ನಾನು ಹೆಂಗೆ ಕಾಣ್ತೀನಿ ಅಂತ ನನ್ನ ಗಂಡ ಬೇರೆದವ್ರು ನೋಡ್ತಾನ, ಮಾಡ್ತೇನೆ. ನನ್ನ ಗಂಡನ ಕಣ್ಣಿ ಹಂಗೆ ಕಟ್ಕೊಂಡು ಏನು ತನ್ಬೇಕು ಹಂಗೆ ಮಾಡಿಸ್ತೀನಿ. ಹ್ಞೂ, ನೋಡೋಂತೆ. ನನ್ನ ಕಿವ್ಯಾನು ಒತ್ತಿ ಇಟ್ಟು ಮಾಡ್ಸಕತ್ತೀನಿ, ಒತ್ತಿ ಇಟ್ಟು ರೊಕ್ಕ ತಗೊಂಬಂದಿದ್ದೀನಿ. ಇವ್ರು ಯಾವಾಗ ಬರ್ತಾರೋ ಏನೋ. ಓ ಬಂದರು, ಚಲೋ ಆಯ್ತು ಬಂದಿದ್ದಕ್ಕೆ. ಹ್ಞೂ, ಹಾಯ್ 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 ಹಾಯ್, ಹೇಗಿದ್ದೀರಾ? ಆರಾಮಿದ್ದೀರೇನ? ಹ್ಞೂ, ನಾ ಆರಾಮದೀನಿ, ನೀವು ಆರಾಮದಿರಿ? ಅಲ್ಲ, ಏನು ಅಚಾನಕ್ಕಾಗಿ ಈಗೇನು ಮದುವೆ ಇಲ್ಲ ಏನಿಲ್ಲ, ಸಡನ್ನಾಗಿ ಇದನ್ನು ಮಾಡ್ಸಕತ್ತೀರಾ? ಅಲ್ಲ, ಮತ್ತು ಇದು ಮದುವೆಗೆ ಮಾಡಿಸ್ತಿದ್ರಲ್ಲ ಅವಾಗ ಫುಲ್ಲು ಎಲ್ಲ ಮಾಡಿಸಿದ್ರಂದ್ರೆ ಚೆನ್ನಾಗಿ ಕಾಣ್ತಿತ್ತು. ಈಗ ಯಾಕೆ ಮಾಡಿಸ್ತಾ ಇದ್ದೀರಾ? ಒಮ್ಗಿಲೆ ನೀವು ಮಾಡಿದ ತಕ್ಷಣ ಅದೊಂಥರ ಗ್ಲೋನೇ ಬೇರೆ ಬಂದುಬಿಡ್ತಿತ್ತು. ಈಗ ಯಾಕೆ ನೀವು ಇದನ್ನು ಮಾಡಿಸ್ತಾ ಇರೋದು? ಅದು ಏನಾಗೈತೆ ಗೊತ್ತೈತನ, ನಮ್ಮ ಊರಾಗ ನನ್ನ ಫ್ರೆಂಡ್ದು ಗಂಡನ ಮನೆ ಕಡೆ ನನ್ನ ಫ್ರೆಂಡ್ ಆಕಿ, ಆಕಿನೂ ಅಲ್ಲೇ ಕೊಟ್ಟಾರ. ಆಕಿದು ತಂಗಿದು ಮದುವೆ ಐತಿ, ಆಕಿ ಎಲ್ಲ ಮಾಡ್ಸಕತ್ತಾರ, ಮಿಂಚಿಂಗ್ ಅನ್ಸಕ್ತಾರ. ನಾನು ಇದೇ ಥರ ಹಳೆ ಕಾಲದ ಸೀರೆ, ಇದೇ ಥರ ಜಂಪರು ಮತ್ತು ಈ ಥರ ಹೇಳಲ್ಲ, ಈ ಥರ ಅವರು ಒಂಥರ ಮಾಡ್ತಾರೆ. ನಂಗೆ ಫ್ರೆಂಡ್ ಸರ್ಕಲ್ ಒಳಗೆ ಎಲ್ಲರೂ ಸೇರೋದೇ ಇಲ್ಲ, ಒಂಥರ ನೋಡೋದು ಹಿಂಗೆ ಮಾಡ್ತಾರೆ. ಅದಕ್ಕೆ ನಾನು ನಿಮ್ಗತೆ ಮಾಡರ್ನ್ ಆಗಿರ್ಬೇಕಂತ ನನ್ನ ಆಸೆ. ನೋಡಿರಿ ನೀವು ಎಷ್ಟು ಕ್ಯೂಟಾಗಿ ಕಾಣಕತ್ತೀರಿ, ಹೇರ್ ಸ್ಟೈಲು ಮತ್ತು ನಿಮ್ಗೆ ಮುಖ ನೋಡ್ರಿ ಎಷ್ಟು ನೈಸ್ ಐತ್ರಿ ನಿಮ್ದು, ಹಂಗೆ ನೋಡ್ಕೊತಾನೆ ಇರ್ಬೇಕಂತ ಅನಿಸ್ತೈತಿ ಅದಕ್ಕೆ. ಅಲ್ಲ ಮತ್ತು ನಾನು ಒಂದು ಸಲ ಒಂದೇ ಒಂದು ಸಲ ಕರ್ಕೊಂಡು ಹೋಗಿ ಬರ್ರಿ. ನನಗೆ ಗೊತ್ತಿಲ್ಲ ಪಾರ್ಲರ್ ಬಗ್ಗೆ ಅಲ್ಲಿ ಏನು ಮಾಡ್ತಾರೆ ಏನಿಲ್ಲ ಅಂತ. ನಂಗೆ ಗೊತ್ತಿದ್ದಿತ್ತಂದ್ರೆ ನಾನು ನಿಮ್ಮನ್ನು ಕರಿತಿರ್ಕಿಲ್ಲ. ಪ್ಲೀಸ್ ಒಂದೇ ಒಂದು ಸಲ ಕರ್ಕೊಂಡು ಹೋಗಿ ಬರ್ರಿ. ಅಯ್ಯೋ ಶಿವನೇ, ಅದಕ್ಕೆ ಯಾಕೆ ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀರಾ? ನಡೀರಿ, ನಾನು ಮೊದಲು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ದೊಡ್ಡ ಬಿಗ್ಗೆಸ್ಟ್ ಪಾರ್ಲರೇ ಇದೆ, ಅದು ತುಂಬ ಚೆನ್ನಾಗಿದೆ. ಅಷ್ಟು ನಿಮ್ಮನ್ನು ಹೆಂಗೆ ಮಾಡ್ತಾರಂದ್ರೆ ನನಗಿಂತ ಚೆನ್ನಾಗಿ ಕಾಣ್ತೀರಾ ನೀವು, ಅಷ್ಟು ಕ್ಯೂಟಾಗಿ ಮಾಡ್ತಾರೆ. ನಡೀರಿ, ನಾನು ಕರ್ಕೊಂಡು ಹೋಗಿ ನಿಮ್ಮನ್ನು ಮಾಡರ್ನ್ ಆಗಿ ಕರ್ಕೊಂಡು ಇದೇ ಜಾಗಕ್ಕೆ ಬಂದುಬಿಡ್ತೀನಿ. ಹೌದಾ, thank you. ಅಷ್ಟೇ ಮಾಡಿರಿ. ಎಷ್ಟು ರೊಕ್ಕ ಖರ್ಚಾಗ್ಬೋದು ರೀ? ನೀವು ಮಾತು ಮಾತಿಗೂ ಮಾತು ಮಾತಿಗೂ ನನ್ನ ರೀ ರೀ ಅನ್ಬೇಡಿ. ನಾನು ನಿಮ್ಮನ್ನು ಅಂದ್ರೆ ಎಷ್ಟಾದರೂ ನಿಮ್ಮ ತಮ್ಮನ ಹೆಂಡತಿ ಆಗ್ತೀನಿ, ನೀವು ನನಗೆ ಹೆಸರು ಹಿಡ್ದೆ ಕರೀರಿ. ಏನಂದರೆ ಹಾಂ, ನನಗೆ ಐಶು ಅಂತ ಕರೀರಿ, ನಾನು ನಿಮ್ಮನ್ನು ಅಕ್ಕ ಅಂತ ಕರಿತೀನಿ, ಸರಿನಾ? ಹ್ಞೂ ಸರಿ ಆಯಿತು ಐಶು, ನಡಿ ಹಾಗಾದ್ರೆ ಹೋಗೋಣ. ಹ್ಞೂ ಬನ್ನಿ. ಲಕ್ಷ್ಮಿ ಬದಲಾದ್ಮೇಲೆ ಈ ಪಾತ್ರನ ತಗೊಳ್ಳಲ್ಲ, ಈ ಕ್ಯಾರೆಕ್ಟರ್ನ ತಗೊಳ್ಳಲ್ಲ. ಲಕ್ಷ್ಮಿ ಯಾವ ರೀತಿ ಬದಲಾಗ್ತಾಳಲ್ಲ ಅದೇ ಕ್ಯಾರೆಕ್ಟರ್ ಕಂಟಿನ್ಯೂ ಹೋಗುತ್ತೆ. ಈಗ ಮದುವೆ ಆದ ಸಿಚುವೇಶನ್ ಲಕ್ಷ್ಮಿ ಹಿಂಗದಾಳಂದ್ರೆ ಫುಲ್ಲು ಮಾಡರ್ನ್ ಆಗಿದ್ದಾಳೆ. ಈಗ ಮಕ್ಕಳಾದ್ಮೇಲೆ ಫುಲ್ಲು ಮಾಡರ್ನ್ ಆಗಿದ್ದಾಳೆ ಲಕ್ಷ್ಮಿ. ಅವಳು ಆ ಥರ ಅವಳಿಗೆ ಹಂಗಿಸ್ತಾ ಇರೋರು ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ, ಯಾವ ರೀತಿ ರೆಡಿ ಆಕ್ಕಿಯ, ಏನು ನಿನ್ನ ಸೀರೆಗಳು ಅನ್ನೋ ಜನ ರಗಡದಾರ ಈಗ ಆಕೆಗೆ. ಹಂಗೆ ಆಕಿಗೆ ಹದಿನೈದು ವರ್ಷದ ನಂತರ ಅಷ್ಟು ಮಾಡರ್ನ್ ಆಗಿದ್ದಾಳೆ. ಆದರೆ ಈಗ ಆಕಿ ಮಾಡರ್ನ್ ಆಗಕ್ಕೆ ಸಹಾಯ ತಗೋತಾ ಇರೋದು ತಮ್ಮನ ಹೆಂಡತಿ ಹತ್ರ. ಬನ್ನಿ, ಲಕ್ಷ್ಮಿ ಮಾಡರ್ನ್ ಆದಮೇಲೆ ಹೆಂಗೆ ಕಾಣ್ತಾಳಂತ ನೋಡುವಂತ್ರೆ. ಯಾರ ನೋಡಾಕತ್ತಾಳಿಕ ಅವಾಗಿಂದ? ಯವ್ವಾ ಬಿದ್ನ್ಯೋ ಲೇ ಜಾನಕಿ, ಜಾನಕಿ. ಅಯ್ಯೋ ಅತ್ತಿ ಹೆಂಗೆ ಬಿದ್ರಿ? ಏನಾಯ್ತಿದು? ಕೈಯಾಗ ಬಡಿಗಿದ್ದು ನಿಮ್ಗೆ ಯಾರು ನಡ್ಕೊಂತ ಬಾ ಅಂತಾರಿಲ್ಲೇ, ಅದು ಹೆಂಗೆ ಬಿದ್ರಿ? ಹೇಳ್ರಿ ರೀ, ನಿಧಾನಕ್ಕೆ ಹೇಳ್ರಿ ಮೇಲೆ. ತಗೋರಿ ಬಡಿಗೆ ಹಿಡ್ಕೊರಿ ಅದನ್ನು, ಸಾವಕಾಶ ನಡ್ರಿ, ಇಲ್ಲಿ ಕುಂದ್ರ ನಡ್ರಿ, ಸಾವಕಾಶ ನಡ್ರಿ. ಯವ್ವಾ ನಡ ಮುರಿತ್ಲೆ ನಂದ, ನಡ ಮುರೀತು ಯವ್ವಾ, ಹಿಂಗೆ ಯಾಕಾತ ಯವ್ವ ಇದು? ಇವತ್ತು ಆ ಹುಡುಗಿಗೆ ಅನ್ಬಾರ್ದು ಅನ್ನೆಲ್ಲ, ಅದಕ್ಕೆ ದೇವ್ರ ಏನಾರ ಸರಿಯಾಗಿ ಶಿಕ್ಷೆ ಕೊಟ್ಟನ ಏನೋ ಯವ್ವ. ನಾನು ಅಂತಿರ್ಕಿಲ್ಲ, ಏನೋ ಈಕಿ ನನಗೆ ಎರಡು ಇಳಿ ಸರ ಮಾಡ್ಸ ಅನ್ನೋ ಕಾರಣಕ್ಕೆ ಹುಡುಗಿಗೆ ಅನ್ನಿ. ಅಯ್ಯೋ ದೇವ್ರ ನಡ ಮುರಿದ್ರಿ ಯಪ್ಪ ನಂದು, ಈ ವಯಸ್ಸಿನ ನಡ ಮುರ್ರ ಮೂಲಿಗತಿ ಆದ್ನು ಯಪ್ಪ. ಆಗೋತ್ಲೆ ನಂಗೆ ನಿಂದ್ರಕ್ಕ ನನ್ನ ಕ್ವಾನಿಗೆ ಹಾಕಿ ನಡೀರಿ. ಅಯ್ಯೋ ಆಗೋತ್ಲೆ. ಅಯ್ಯೋ ಹೌದನ್ರಿ, ಹಂಗಾರ ಡಾಕ್ಟ್ರ್ ಮನೆಗೆ ಬರಕ್ಕೆ ಹೇಳ್ತೀನಿ, ಇವ್ರಿಗೆ ಫೋನ್ ಮಾಡಿ ಹೇಳ್ತೇನ್ರಿ ನಾ, ನೀವು ನಡೀರಿ ಸಾವ್ಕಾಸ ನಡೀರಿ. ಅಯ್ಯೋಲೇ ಸಾಯ್ತನ್ಲೇ, ನಂಗೆ ನಡಿಯೋಕ್ಕಾಗತ್ತು ನಡಿಯೋಕ್ಕಾಗತ್ಲೆ ನನಗೆ ಸಾಯ್ತೇನಿ. ಯತಿ ಸಾವ್ಕಾಸ ನಡೀರಿ, ಹಗುರ ಹಿಡ್ಕೊಂಡು ಕರ್ಕೊಂಡು ನಡ್ರಿ, ನಾ ಹಿಂದೆ ಹಿಡ್ಕೊಂಡು ನಡ್ರಿ ನಡ್ಕ. ಅಯ್ಯೋ ಸಾವ್ಕಾಸ ಸಾವ್ಕಾಸ. ಅತ್ತಿ ಅತ್ತಿ ಏನಿವ, ಏನರ ಬೇಕಿತ್ತನ? ಹಂಗಲ್ಲ ಅತ್ತಿ, ಯಾಕೆ ಅದು ಯಾರೋ ಚೀರ್ದಂಗಾತ, ನಾನು ಮಲ್ಕೊಂಡಿದ್ನಿ, ಅದಕ್ಕೆ ಏನಾಯ್ತು ಅಂತ ಓಡ್ ಬನ್ನಿ. ಏನಾಯ್ತತಿ ಯಾರಿಗೆ? ಏನಿಲ್ಲವ, ನಿಮ್ಮಮ್ಮ ಬಡಿಗೆ ಹಿಡ್ಕೊಂಡು ಬರಕ್ಕೆ ಹೋಗಿದ್ಲ ಇಲ್ಲಿ, ಒಂದಿಟ್ಟು ಕಾಲು ಜಾರಿ ಬಿದ್ಲಿವ, ನಡಕ್ ಪೆಟ್ಟು ಹತ್ತೈತಂತ. ಒಂದಿಟ ಫೋನ್ ಇದ್ರೆ ಡಾಕ್ಟ್ರಿಗೆ ಫೋನ್ ಮಾಡವ, ನನ್ನ ಮಗಳು ಶಾನ್ಯಾಕಿ ಡಾಕ್ಟ್ರಿಗೆ ಫೋನ್ ಮಾಡವ ಒಂದಿಟ. ಅಯ್ಯೋ ಅತ್ತಿ ಭಾಳ ಪೆಟ್ಟತ್ತಿ ನಮ್ಗೆ, ನಾನು ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಅದಾರ ಗಪ್ಪಿರಿ, ಫೋನ್ ಹಚ್ತೀನಿ, ಬರ್ತಾರವರು. ನಾನು ಹೋಗಿ ರೂಮ್ನ್ಯಾಗ ಐತಿ ಫೋನ್, ಹಚ್ಚಿ ಬರ್ತೇನೆ ನಿಂದ್ರಿ, ಮೊದಲು ಹೇಳಿ ಬರ್ತೇನೆ. ಪೆಟ್ಟು ಹತ್ತೈತೆನ ಅಮ್ಮಾಗ? ಹ್ಞೂ ಯವ್ವ, ಪೆಟ್ಟು ಹತ್ತೈತಿ. ನಿಮ್ಮ ಮಾವಗ ಹೇಳ್ಬೇಕಂತಾನೆ, ನಿಮ್ಮ ಮಾವ ನೋಡ್ರಿ ಹೊಲಕ್ಕೆ ಹೋಗ್ಯಾನ. ಅದಕ್ಕೆ ಮತ್ತು ಈಕಿ ಎಲ್ಲಿ ಹೋಗಿ ಬಿಟ್ಟಾಳಲ್ಲ, ಈಕಿ ಮನ್ಯಾಗ ಇಲ್ಲ, ಈಕಿನೇ ನೋಡಕತ್ತಿದ್ನಿ ಆ ಕಡೆ ಕಡಿಮೆ, ಈಕಿ ಬಂದಾಕಿನ ಇಲ್ಲಿ ಬಿದ್ದುಬಿಟ್ಲ. ಏನು ಇಲ್ಲ, ಎಲ್ಲಿ ಹೋಗಿದ್ದಾಳಾಕಿ? ಲಕ್ಷ್ಮಿ ಮನ್ಯಾಗಿಲ್ಲ? ಇಲ್ಲ ಯವ್ವ, ನನ್ನ ಸಸಿ ಮುದ್ದ ಇಲ್ಲಕ್ಕೆ ಎಲ್ಲಿ ಹೋಗಿದ್ದಾಳೆ ಆಮೇಲೆ ಹರಿಯಾಗ ಜಗಳ ಮಾಡಿ ಮನೆ ಬಿಟ್ಟು ಹೊಕ್ಕನಂದ್ಲ. ಮನೆ ಬಿಟ್ಟು ಹೊಕ್ಕನಂದಾಕಿ ಅರ್ಬಿ ಗಿರ್ಬಿ ಏನು ತಗೊಂಡಿಲ್ಲ ಏನಿಲ್ಲ, ಬಿರಿ ಬಿರಿ ಹೋಗೇ ಬಿಟ್ಲ. ನಾನು ಸಿಟ್ಟು ಬಂದಿತ್ತಲ್ಲ, ನಿಮ್ಮ ಮಾವ ಹೊಲಕ್ಕೆ ಹೋಗಿದ್ದ, ಹಾಳಾಗಿ ಹೋಗ್ಬಾಳ್ ಬಿಡತ್ತಂತೆ. ಮತ್ತು ನನ್ನ ಮನ್ಯಾಗ ಆಕಿ ಮನೆ ಬಿಟ್ಟು ಹೊಕ್ಕನಂತೆ ಹಿಂಗೆ ಜಗಳ ತೆಗೆದಾಗ ನೀ ಎಲ್ಲಿ ಹೊಲಕ್ಕೆ ಬರ್ತಿ, ಮನ್ಯಾಗ ಬೇಕು ಈ ಸಸಿ ಒಬ್ಬಾಕೆ ಕಾಳ, ಅದಕ್ಕೆ ಮನ್ಯಾಗ ಆಕಿ ಉಣ್ಣಾಕ ಕೊಡಾಕ ಮಾಡಾಕ ಬೇಕು ನೀರು, ನಾ ಬೇರೆ ಆಳು ಕರ್ಕೊಂಡು ಹೊಕ್ಕನಂತ ಹೋದ್ರಿ ಇವ್ರ. ಹೋದರು ನೋಡ್ತಾನ ಅಂದ್ರೆ ಗುತ್ತಿಗೆನೇ ಕೊಟ್ಬಿಟ್ಟಾರಂತೆ ಇವ್ರು ಬತ್ತಾನ ಎಟ್ಟಿ ಹಚ್ಚಾಕ. ಬರೀ ನಿಂತು ನೋಡೋದಷ್ಟೇ, ಮತ್ತು ಅವ್ರಿಗೆ ಉಣ್ಣಾಕ ಅವ್ರಿಗೆ ಊಟದ್ದು ಎಲ್ಲ ಮಾಡೋದಷ್ಟೇ ಎಲ್ಲ ಮಾಡ್ಯಾಳ ಮಾಡ್ಯಾಳ. ಹರಿಯಾಗ ಜಗಳ ಮಾಡ್ಯಾಳ. ಗಂಡ ಒಂದೇನೋ ಅಂದ, ತಾನು ಒಂದೇನೋ ಅಂದ್ಲು, ಹೊಕ್ಕನಂತ ಹೋಗೇ ಬಿಟ್ಲ. ಆದ್ರೆ ಅರ್ಬಿ ಪರ್ಬಿ ತುಂಬ್ಕೊಂಡು ಹೋಗಿಲಿಕ್ಕೆ ಹಂಗೆ ಹೋಗಿದ್ದಾಳ. ಎಲ್ಲಿ ಹೋಗ್ಯಾಳ ಏನೋ ಅಂತ ನನಗೇನು, ಏನು ಹೊಳ್ಳಿ ಬರ್ತಾಳೋ ಏನು ತವ್ರ ಮನೆಗೆ ಹೋಗ್ತಾಳೋ ಏನು ಅಂತ. ಅತ್ತಿ ಮೊದ್ಲು ಅಮ್ಮನ ನೋಡೋಣ, ಅಮ್ಮ ಬಿದ್ದ ನಡ ಮುರ್ದೈತೆ ಅನ್ನತ್ತಾಳ, ಬಂದರೆ ಬರ್ತಾಳ ಬರ್ದರಿಲ್ಲ, ಆಕೆ ಬಿಟ್ಟಿದ್ದಲ್ಲ ಅತ್ತಿ. ನೀವೇನೋ ನೀವು ಇದ್ರಲ್ಲೇ ಕರಿಯಾಕತ್ತೀರಿ, ನೋಡೋಣ ಬಂದ್ರೆ ಬರವಾಳಕ, ಬರ್ದರಿಲ್ಲ. ಆಕೆ ಎಲ್ಲಿ ಹೊಕ್ಕ ತಗೋರಿ, ಬ್ಯಾಗ್ ತೊಗೊಂಡು ಹೋಗಿಲ್ಲ ಅಂತಂದ್ರೆ ಆಕೆ ಊರಿಗೆ ಹೋಗಿರಂಗಿಲ್ಲ. ಸುಳ್ಳ ನೀವು ಊರಿಗೆ ಅದು ಹಚ್ಚಿ ಅವ್ರನ್ನ ಗಬೇರಿ ಮಾಡಕ್ಕೆ ಹೋಗ್ಬೇಡ್ರಿ. ಆಕೆ ಎಲ್ಲಾರ ದೇವಸ್ಥಾನ ಇಲ್ಲ ಅಂದ್ರೆ ಯಾರ್ದಾರ ಮನ್ಯಾಗ ಹೋಗಿ ಕೂತಿರ್ತಾಳೆ, ಅಂದ್ರೆ ಇವ್ರ ಮಗಳ ಮುರಿಬೇಕಂತೇಳಿ. ಆಕೆ ಬುದ್ಧಿ ನಿಮ್ಗೆ ಗೊತ್ತಿಲ್ಲ, ಆಕೆ ಒಂದು ಹತ್ರ ಒಳಸಂಚು ಹೊರಸಂಚು ಎರಡೂ ಅದಾವತ್ತಿ ಆಕಿಗೆ. ಹೌದು ಹೌದಾ ನನ್ನ ಸೊಸೆ ಹಂಗದಾಳಕಿ. ಆಕಿ ಮ್ಯಾಗಿನ ಮಾತಿಗೆ ಅಷ್ಟು ನೋಡಕ್ಕೆ ಹಂಗೆ ಕಾಣ್ತಾಳೆ, ಅಯ್ಯೋ ಒಳಗೊಳಗೆ ಭಾಳ ಒಳಸಂಚದಾವ. ಆಕೆ ಉಣ್ಣುವಾಗ ತಿನ್ನುವಾಗ ಏನರ ಕೊಟ್ರೆ ನೋಡ್ಕೊಂಡು ತಿನ್ಬೇಕೇವ. ತವ್ರ ಮನೆಯಿಂದ ತಂದು ಅದು ಕೊಟ್ರೆ ಒಂದೊಂದು ಏಲಕ್ಕಿ ಬಾಯಾಗ ಹಾಕೊಳಕ್ಕೆ ಕಲ್ಕು. ಯಾಕಂದ್ರೆ ಆಕಿ ಸರಿ ಇಲ್ಲ ಅವ್ರ ಮನೆಯವ್ರು ಎಲ್ಲ ಬಡವ್ರು ಅದಾರಲ್ಲ, ಎಲ್ಲಿ ನೀ ಶ್ರೀಮಂತರ ಮನೆ ಸೊಸೆ ಸಿಕ್ಕಂತೆ ಮತ್ತು ನಿನಗೇನ್ರ ಮಾಡಿಗಿಡ್ಯಾರ, ಮತ್ತು ಸಂಜೆ ಮುಂದೆ ಓದ್ ಹಾಕಕ್ಕೆ ಕಲ್ಕೊ ನಿನಗೆ. ಹ್ಞೂ ಆಯ್ತತ್ತಿ. ಅತ್ತಿ ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ತೇನೆ ರೀ. ಅಲ್ಲ ಈ ವಾರ ಎಲ್ಲಿ ಹೋಗ್ಯಾ ನೀವು ಮನೆ ಮನ್ಯಾಗ ಕಾಣುವಲ್ಲ? ಅಯ್ಯೋ ಒಂದು ಹುಚ್ಚ ಬಾಯಾಗ ಹುಳಿ ಎಂಡ್ಲಿ ಮತ್ತೆ ಕುಡ್ದು ಬಂದ ನೀವು. ಯವ್ವ ಇವರಪ್ಪ ಮನ್ಯಾಗಿಲ್ಲ, ಇವನು ಹೆಂಡ್ತಿ ಇಲ್ಲ. ಆಕೆ ನೋಡ್ರ ಹಾದಿರಂಪ ಬೀದಿರಂಪ ಮಾಡ್ತಾಳೆ. ಓಣ್ಯಾಗ ಈ ಥರ ಕುಡ್ದು ಬರಾಕತ್ತಂದ್ರೆ ಮಂದಿ ಏನಂತಾರು? ನನ್ನ ಮನೆ ಮಾನ ಮರ್ಯಾದೆ ತೆಗ್ಯಾಕ ನಿಂತಾನೆ ಇವನ ಹಸಿ ತಲೆ ಬಿಸಿಲಿ ಹುಚ್ಚನ ಹಾಟೆ ಅಂತಂದು ಮುಂದಿಟ್ರಂತ. ಅಯ್ಯೋ ಏನು ಕುಡ್ದು ಬರಾಕತ್ತಾನೆ ಯವ್ವ ನೋಡ ಯವ್ವ, ನಡ್ಯಾಕತ್ತಾನೆ ಹೆಂಗೆ ನೋಡ ಯವ್ವ ಇವ.
ನಿದ್ದೆ ಬರಕತ್ತೈತಿ ಸರಿ, ಎದಕ್ಕೆ ಲೈಟ್ ಕಂಪ್ಲೀಟಾಗ.
ಅಯ್ಯೋ ನೀನು ಹುಚ್ಚನ ಹಾಂಟೆ ಅಂತಂದು ಮುಂದಿಟ್ರಂತ ಮತ್ತೆ ಎತ್ತಿ ಬಂದಿಯಲ್ಲೋ ನಿನ್ನ ಬಾಯಾಗ ನನ್ನ ಕಾಲ ಮರಿಗೆ ಹಾಕಲಿ ಹುಚ್ಚನ ಹಾಂಟೆಯ. ಅಲ್ಲ ನಿನಗೇನು ಹೋಗೋದು ಬಂದೈತಿ ಯಾರ್ಯಾಗ ಹೆಂಡತಿ ಜೋಡಿ ಬಡ್ದಾಡಿದಿ. ಆಕೆ ನೋಡ್ರೆ ಮನ್ಯಾಗ ಹೆಂಗಾರ ಕೆಲಸ ಮಾಡ್ಕೊಂತಾರ ಬಿದ್ದಿರ್ತಿದ್ಲ. ಏನೋ ಸಿಟ್ನ್ಯಾಗ ಒಂದು ನಾನು ಅಂತೇನಿ, ನೀ ತನ್ನಗೆ ಇದ್ರದ್ ಬಿಟ್ಟು ನೀ ಯಾಕೆ ಬಂದಕಿನ ಹೊಡೆದಿಯೋ? ಈಗ ನೋಡಿ ಈಗ ಮನೆ ಬಿಟ್ಟು ಹೋಗಿದಾಳನು.
ಯವ್ವ ಹೋದ್ರೆ ಹೋಗ್ಲಿ ಬಿಡ್ಬೆ, ನನಗೇನ ಆಕೆ ಹೋದ್ರೆಟ್ಟ ಇದ್ರೆಟ್ಟ, ನನಗೇನು ಆಗ್ಬೇಕೈತಿ, ನಂದ ನನಗೆ ಹತ್ತೈತಿ. ನನಗೆ ತಲೆನ ಹೊಡ್ಯಾಕತ್ತಂತೆ ಒಂದು ಪೆಗ್ ಹಾಕೊಂಬಂದನು ನೀ ಒಬ್ಬ ಸರಿ ಅಲ್ಲಿ ಒಂದು ನೂರು ರೂಪಾಯಿ ಸಾಲ ಇಸ್ಕೊಂಡು ಹೋಗಿ ಹಾಕೊಂಬಂದನ್ನ.
ಏನ್ಲ ಮತ್ತೆ ಸಾಲ ಮಾಡಕತ್ತಿಲ್ಲ? ಅಯ್ಯೋ ದೇವ್ರೇ, ಕರ್ಮದ ಹಾದಿ ಯವ್ವ, ಸಾಲ ಮಾಡಬೇಡಲ್ಲ. ನಿಮ್ಮಪ್ಪ ಗೊತ್ತಾರ ನಿನ್ನ ಹೊಡೆದ ಹುಳಿನ ನುಂಗ್ತಾನ ನಿನ್ನ. ನೋಡು ಏನು ಹೇಳಾಕತ್ತ, ನಾ ಕುಡಿಯೋದು ಬಿಡ್ಲ, ಅದನ್ನ ಕುಡಿಯೋದು ಬಿಡ, ಜೀವನ ಮಾಡಿ ಚಂದಾಗೆ ಚಂದಾಗೆ. ಇನ್ನೇನು ಮದುವೆ ಆಗಿ ಹೋಗೈತಿ, ಬ್ಯಾಡ ಅಂದ್ರೆ ಏನಕ್ಕೆ ನೀವು ಹೊಕ್ಕಳ, ಚಂದಾಗೆ ಜೀವನ ಮಾಡ್ಲಾ. ಏನು ಹೇಳಾಕತ್ತಾನಿ? ನಿನ್ನ ಹೆಂಡತಿ ಹರ್ಯಾಗ ಹೋದಾಕಿ ಮನೆಗೆ ಬಂದೇನೆ ಇಲ್ಲ ಇನ್ನ, ಗೊತ್ತೈತನ? ಅಲ್ಲ, ಆಕಿ ಹೊಕ್ಕನಂದ್ರೆ ಬ್ಯಾಗಾರ ತೊಗೊಂಡು ಹೋಗಿದ್ಲು ಕಚ್ಚಿಲ್ಲದು, ಏನೂ ಓದಿಲ್ಲ ಆಕಿ, ಹಂಗೆ ಹೋಗೇ ಬಿಟ್ಟಾಳ ಆಕಿ. ನಾನು ಅದಾಳವು ಕೊನೆಗೆ ಹೋಗಿ ಅರ್ಬಿ ತುಂಬ್ಕೊಂಡು ಬರ್ತಾಳನು ಅಂತ ಅನ್ನತಾನೆ. ಆಕಿ ಅತ್ತಿಂದತ್ತ ಹಿತ್ಲಾಗ ಹಾಸಿ ಹೋಗೇ ಬಿಟ್ಟಾಳ, ಅರ್ಬಿನೂ ತುಂಬ್ಕೊಂಡಿಲ್ಲ, ಏನೂ ಇಲ್ಲ. ಆಕಿ ಬ್ಯಾಗ್ ಪಾಗ್ ಎಲ್ಲ ಕೊನ್ಯಾಗ ಅದಾವ. ನಾನು ನೋಡೀನಿ, ಎಲ್ಲ ಹೋಗಿ ಅಗತ್ ತೆಗೆದು ನೋಡಿ ಆಕಿ ಒಂದು ಸೀರೆಯಿಂದ ಹಿಡಿದು ಒಂದು ಖರ್ಚಿಪರ್ಗುನು ಅಲ್ಲೇ ಐತಿ. ಅಂದ್ರೆ ಆಕಿ ಏನು ತೊಗೊಂಡು ಹೋಗಿಲ್ಲ, ಹಂಗೆ ಹೋಗಿದ್ದಾಳ ಆಕಿ. ಎಲ್ಲಿ ಹೋಗಿದ್ದಾಳ ಆಕಿ?
ಎಲ್ಲಾರ ಹಾಳು ಬಾವಿ ಬಿದ್ದು ಸಾಯ್ವಾಳ್ ಬಿಡ್ಬೆ. ನನಗರ ತಲೆ ಕೆಟ್ಟೈತಿ, ಹೋಗಿ ಮಲ್ಕೋತಾನೀಗ. ಬಂದ್ರೆ ಬರ್ತಾಳೆ, ಬರ್ದರಿಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ? ಬಂದ್ರೆ ಬಂದ್ಲು ಅನ್ನೋದು, ಸುಮ್ಮನೆ ಇದ್ದು ಬಿಡೋದು, ಬರ್ದರ ಹೋದ್ಲು ಅನ್ನೋದು. ಕರಿಯಾಕತ್ತು ಹೋಗ್ದಂಗೆ ಅಕ್ಕಿ ಅಕ್ಕಿ ಬರೋತನ ಕರಿಯಾಕೆ ಹೋಗ್ದಂಗೆ ಅಟ್ಟ. ತಾವಾಗೆ ಬರ್ಬೇಕು ಅವ್ರು. ಅಂತಂಬ್ರ ಎಷ್ಟು ದಿನ ಇಟ್ಕೋತಾರೋ, ಅವುಗಳು ಎಷ್ಟು ದಿನ ಇಟ್ಕೋತಾರೆ ನನ್ನ ಸೌ ತವ್ರ ಮನ್ಯಾಗ. ನಾಳೆ ಅಣ್ಣನ ಹೆಂಡ್ತಿ ಬಂದ, ತಮ್ಮನ ಹೆಂಡ್ತಿ ಬಂದ ಒದ್ದು ಹೊರಗೆ ಹಾಕಿ ಹಂಗೆ ಗೊತ್ತಾಕತಿ. ಎರಡು ದಿನ ಜಿಗದಾಡ್ತಾ ಜಿಗದಾಡ್ಲಿಕ್ಕೆ.
ಹೋಗಿನ ನಿಮ್ಮಪ್ಪರು ಹೊತ್ತಾತು, ಹೋಗಿ ಕೊನೆ ಬೀಳು.
ನಂಗೆ ಹೊಟ್ಟೆ ಸತ್ತ ಅನ್ನ ಇಟ್ಕೊಂಬರ್ಕು.
ಅಯ್ಯ, ನೀನು ಹೆಂಡ್ತಿ ಇವತ್ತು ತನ್ನಿ ಅನ್ನ ಐತಂತೆ ಅನ್ನನ ಮಾಡಲಿಲ್ಲ. ಇದ್ದದ್ದು ಪದ್ದದ್ ನಿಮ್ಮ ಅಪ್ಪ ಉಂಡು ನಾವು ಉಂಡು ಎಲ್ಲರೂ ಉಂಡು ಖಾಲಿ ಆತು. ಮಜ್ಜಿಗೆ ಕಡ್ದು ಇಟ್ಟಿದ್ಲು, ಅದ ಮಜ್ಜಿಗೆನ ಹೊಲಕ್ಕೆ ಕಟ್ಕಶೀನಿ. ಮತ್ತು ರೊಟ್ಟಿ ಬದ್ನಿಕಾಯಿ ಮಾಡಿದ್ಲಲ್ಲ ಹರ್ಯಾಗ ನಾವು ತಿಂದ್ಬಿಟ್ಟು. ನೀವು ಉಣ್ಣಂದ್ರೆ ಉಣ್ಣಲಿಲ್ಲ, ಹಿಂದಾಡಿ ಬಂದು ಉಣ್ತಾನಂದು. ನೀ ಬರ್ದು ಎಳೆ ಆತಲ್ಲ, ಎಲ್ಲ ಅಡುಗೆ ಖಾಲಿಯಾಗಿ ಬೆಳಿಗ್ಗೆ ತೊಳೆದು ಈಗ ಇಟ್ನಿ.
ಹಂಗಾರೆ ನಂಗೆ ಹೊಟ್ಟೆ ಸತಿ ಹೋಗಿ ಉಪ್ಪಿಟ್ಟು ಮಾಡೋಗು.
ಉಪ್ಪಿಟ್ಟು ಇಲ್ಲ ಗಿಪ್ಪಿಟ್ಟು ಇಲ್ಲ, ನಿನ್ನ ಹೆಂಡ್ತಿ ಬಂದ್ರೆ ಮಾಡಿಸ್ಕೊಂಡು ತಿನ್ನು, ನನಗಂತೂ ಆಗೋದಿಲ್ಲ. ಅಲ್ದ ಅಮ್ಮ ಬಿದ್ದಾಳ ನಮ್ಮ ಅತ್ತಿ, ಆಕಿನ ನೋಡ್ಬೇಕು. ಡಾಕ್ಟ್ರಿಗೆ ಫೋನ್ ಹಚ್ಚಕ್ಕೆ ಹೋಗಿದ್ದಾಳೆ ಆಕಿ ಗಂಗವ್ವ.
ಏನ ಹಂಗೆ ಬಿದ್ಲ?
ಹ್ಞೂಲಾ. ಡಾಕ್ಟ್ರ್ ಮೇಡಮ್ ನೀವರು ತಿ ಅದು ಡಾಕ್ಟ್ರಿಗೆ ಫೋನ್ ಮಾಡಿನತಿ. ಅಯ್ಯವ್ವ, ಡಾಕ್ಟ್ರ್ ಮೇಡಮ್ಮ ಬಂದಾರಲ್ಲ ಇಲ್ಲಿ, ಮೇಡಮಿಗೆ ಫೋನ್ ಮಾಡಿದ್ದೇನ? ಅಯ್ ಇವಳು ಅತ್ತಿಗೆ ಅಷ್ಟು ಗೊತ್ತಾಗತ್ತನ? ಅಲ್ಲ, ಏನು ಇಷ್ಟು ಮಾಡರ್ನ್ ಆಗಿ ಬಂದಾಳ? ಹ್ಞೂ ಅಲ್ಲ, ಏನಿದು ಇಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳಲ್ಲ ಈಕಿ ಒಮ್ಗಿಲೆ, ಏನಂತ ಇದು ನನಗಂತೂ ತಿಳಿಬತ್ತು. ಹ್ಞೂ ಅತ್ತಿ, ಅವರು ಡಾಕ್ಟ್ರ್ ಮೇಡಮ್ ಅಲ್ಲ, ನಿಮ್ಮ ದೊಡ್ಡ ಸೊಸೆ, ಕಣ್ಬಿಟ್ಟು ನೋಡಿ. ಹ್ಞೂ ಅಲ್ಲ ಈಕೆ ಹೌದಲ್ಲ, ಹೊಳಕ್ಯಾಗ ಹಂಗೆ ಅನ್ಸಕತ್ತಾಳ. ಏನಕ್ಕೆ ಇಷ್ಟು ಬೆಳ್ಳಗಾಗಿ ಇಟ್ಟು ಚಂದ ಕಾಣಕತ್ತಾಳ? ಏನು ಹೀರೋನಿ ಕಣ್ಣಂಗೆ ಕಾಣಕತ್ತಾಳಲ್ಲ ಈಕಿ.
ಲ- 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 ಲಕ್ಷ್ಮಿ, ಲಕ್ಷ್ಮಿ ನೀನಾ?
ಹ್ಞೂ ನಾನೇ ಲಕ್ಷ್ಮಿ. ಇನ್ನು ನಮ್ಮ ಮನೆಗೆ ಬರ್ದೇನು ಮಂದಿ ಮನೆಗೆ ಹೋಗ್ಲಾ? ಸರಿ ರೀ, ಏನು ಹಂಗೆ ಮಕ್ಕ ಮಕ್ಕ ನೋಡತ್ತಿರತ್ತಿ, ದಾರಿ ಬಿಡಿ. ಏನ್ಲೇ ಇದು ಚಂಗ್ಲಾಟ ನಿಂದ? ಹಾಂ, ಕೈಗೊಂದು ಏನು ಬ್ಯಾಗ್ ಸಿಕ್ಕಾಕೊಂಡು ತಲೆಗೆ ಏನು ಕುದುರೆ ಬಾಲ, ಹಾಂ ಕುದುರೆ ಬಾಲ ಹಾಕೊಂಡು ಏನಿದು ಮಕ ಎಲ್ಲ ಹೆಂಗೆ ಬೋಳಿಸ್ಕೊಂಬಂದಂಗೆ ಆಗೈತಿ. ಏನಿದು ನಿನ್ನ ಔಷಧಿ? ಓ ಅತ್ತೆಮ್ಮ ಅವ್ರಿಗೆ ನಾನು ಹಾಕೊಂಡ್ರ ಕುದುರೆ ಬಾಲ, ಸಣ್ಣ ಸೊಸೆ ಹಾಕೊಂಡ್ರ ಒಂಟಿ ಬಾಲನ? ಏಯ್, ನೀನು ಅವರು ನಿನ್ನಷ್ಟಕ್ಕೆ ಕೇಳಿದಾರ, ನೀ ಅದಕ್ಕಷ್ಟ ಆನ್ಸರ್ ಮಾಡು. ನನ್ನ ಬಗ್ಗೆ ಯಾಕೆ ಮಾತಾಡ್ತಿ? ಹ್ಞೂ ನಾನೇನಾದರೂ ನೀನು ಉಸಾಬರಿ ಮಾಡ್ತೇನೇನು? ನಿನಗೇನ್ರ ಅಂತೇನಾ? ನೀನು ಉಸಾಬರಿ ನಿನ್ನ ಹೆಸರು ಕೂಡ ಎತ್ತಲ್ಲ ನಾನು ಅಂಥದ್ರಾಗ ನನಗೆ ಅಂತೀಯಲ್ಲ, ಯಾಕ ಮೈಯಾಗನ ಇದು ಇಳಿಸ್ಬೇಕ ನಿನಗೆ?
ಏನು ಇಳಿಸ್ತೀಯ ಮೈಯಾಗಿಂದು? ನನ್ನ ಉಸಾಬರಿಗೆ ನನ್ನ ಹೆಸರು ಎತ್ತೋದು ನೀ ಎಲ್ಲದ್ರಾಗೂ ನನ್ನನ್ನು ಎಳೆಯಾಕತಿ. ಈಗ ಹೇಳ್ತೀನಿ, ನಿನಗೆ ಮಾಡುವಂಗಿದ್ರೆ ಮಾಡ, ಇಲ್ಲಂದ್ರೆ ನನಗೆ ಆಗುದಿಲ್ಲ ಅಂತೇಳು. ಇಲ್ಲ ಅಕ್ಕಿನ ಮಾಡಿದ್ರೆ ನಾ ಮಾಡ್ತೀನಿ, ಅಕ್ಕಿನ ಹೊಲಕ್ಕೆ ಕರ್ಕೊಂಡು ಹೋದ್ರೆ ನಾ ಹೊಕ್ಕೀನಿ, ಆಕಿ ಬಾಂಡೆ ತಿಕ್ಕಿರ ನಾ ತಿಕ್ತೀನಿ, ಅದು ನನ್ನ ಇಷ್ಟ. ನನಗೆ ಬೇಕಂದ್ರೆ ಮಾಡೋದು ಹತ್ತಿ ಅಂದ್ರೆ ನನ್ನ ಕೆಲಸದ ಪಾಲಿಂದು ನಾನು ಆಳುಗಳನ್ನ ಕರ್ಕೊಂಬಂದು ಹಚ್ತೀನಿ. ನೀನು ಅದನ್ನೆಲ್ಲ ನನ್ನ ಹೆಸರು, ನಾ ಏನರ ನಿನ್ನ ಹೆಸರು ಎಳಿತೇನ? ಹಾಂ, ನಿನ್ನ ಹೆಸರು ಒಂದಕ್ಕರ ಎಳಿತೇನ ನಾನು? ಈಗ ನೀನು ಅಲ್ಲ, ನಿನಗಂದ್ರೆ ಅವರು ಕುದುರೆ ಬಾಲ ಅಂತ ನನಗೆ ಯಾಕೆ ಹೇಳಿದೆ? ನಾನು ಹುಟ್ಟಿದಾಗಿಂದನೇ ಕುದುರೆ ಬಾಲನೇ ಐತಿ. ಆಮೇಲೆ ನಾನು ಹುಟ್ಟಿದಾಗಿಂದ ಚಿನ್ನದ ಚಮಚಲ್ಲೇ ತಿಂತೀನಿ. ಅಂಥದ್ರಲ್ಲಿ ನಾನು ಇಲ್ಲಿ ಬಂದಿರೋದೇ ಹೆಚ್ಚು. ಅದ್ರಾಗ ನಾನು ಇಷ್ಟ ಬಂದಂಗೆ ಇರ್ತೀನಿ. ಮನೆ ಒಳಗೆ ಚಪ್ಪಲ್ ಹಾಕೊಂಡು ಓಡಾಡ್ತೀನಿ, ನನಗೆ ಇಷ್ಟ ಬಂದಂಗೆ ನಾನು ಇರ್ತೀನಿ, ಇಷ್ಟ ಬಂದು ಬಟ್ಟೆ ಹಾಕೋತೀನಿ. ಆದರೆ ಈಗ ನಡಮಟ್ಟ ಬಂದು ನಾನು ಇದನ್ನು ಹಾಕೋತೀನಿ ಅಂತಂದ್ರೆ ಮತ್ತೆ ಕೇಳೇ ಕೇಳ್ತಾರೆ, ಇಷ್ಟು ದಿನ ಹೇಳಲ್ಲ ಹಾಕೊಂಡವಳು ಈಗ ಕುದುರೆ ಜುಟ್ಟು ಹಾಕೊಂಡ ಅಂತ ಕೇಳ್ತಾರೆ. ಅದರಲ್ಲಿ ಏನು ತಪ್ಪೈತಿ? ಒಂದು ರೋಲ್ಡ್ ಗೋಲ್ಡ್ ನಕ್ಲೆಸ್ ಹಾಕ್ಕೊಂಡು ಕುದುರೆ ಜುಟ್ಟು ಹಾಕೊಂಬಂದ್ಬಿಟ್ರೆ ನೀನೇನು ಮಾಡರ್ನ್ ಗರ್ಲಾ? Hello, excuse me Miss Ganga, ನಾನು ಆ, ಇದು ಆರ್ಟಿಫಿಷಿಯಲ್ ಅಲ್ಲ, this is gold necklace, okay? I mean English, you know beggar, I know beggar, you beggar, okay? ಏ you, this is too much. ನೋಡು ಮತ್ತಿನ, ಸುಮ್ಮನೆ ಇಲ್ಲದ ಮಾತಾಡಬೇಡ. ಒಂದು ನೆಟ್ಟು ಇಂಗ್ಲೀಷ್ ಮಾತಾಡಕ್ಕೆ ಬರತ್ತಿಲ್ಲ, ನನ್ನ ಮುಂದೆನೇ ಇಲ್ಲದ ಕೊಚ್ಕೊಳಕತ್ತಾಳ. ಅಲ್ಲ, ನಿನಗೆ ಹಂಗೆ ಗೋಲ್ಡ್ ನಕ್ಷಲ್ ನಕ್ಲೆಸ್ ಕೊಡ್ತಾನಲೇ?